Thiruchitrambalam, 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 Thiruchitrambalam. Guruve Sharanam. ಎಲ್ಲರೂ ಅರ್ಥ ಮಾಡಿಕೊಳ್ಬೇಕಾದ ವಿಚಾರ ಇಷ್ಟೇ, ಈಕ್ಷಣ ನಮ್ಮದು. ಅರ್ಥ ಆಯ್ತಾ? ಬೇರೆ ಏನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಈಕ್ಷಣ ನಮ್ಮದು ಅಷ್ಟೇ. ಈಕ್ಷಣ ನಿಮ್ಮದು ಅಂತ ಹೇಳುವಾಗ ನೀವು ಈ ಕ್ಷಣದಲ್ಲಿ ಒಳ್ಳೆಯದೇ ಮಾಡ್ತೀರಿ, ಆ ಸತ್ಯದ ಅರಿವಾದ. ಈ ಕ್ಷಣ ನನ್ನದಂದರೆ ಮುಂದಿನ ಕ್ಷಣ ಕೂಡ ನನ್ನದೇ, ಅದು ಕೂಡ ಕಳೆದು ಹೋಗ್ಬೋದು ಅಲ್ವಾ? ಆ ಮುಂದಿನ ಕ್ಷಣದಲ್ಲಿ ಕೂಡ ನನಗೆ ಮರಣ ಬರ್ಬೋದು, ಆ ಕ್ಷಣ ಕೂಡ ನನ್ನದೇ. ಹಾಗೆ ಕ್ಷಣ ಕ್ಷಣ ಕೂಡ ನನ್ನದು, ಮುಂದಿನ ಕ್ಷಣ ನನ್ನದಲ್ಲ. ಕೂಡಿದಷ್ಟು ಈಗ ಒಳ್ಳೆಯದು ಮಾಡ್ತೇನೆ ಎಂಬ ಸತ್ಯವನ್ನು ತಿಳಿಬೇಕು ಅಂತ ಆದರೆ ಒಂದು ಗುರುವಿನ ಸೇವೆ, ಗುರುವಿನ ಸಂಘ, ಗುರುವಿನ ಜ್ಞಾನ ಬಹಳ ಮುಖ್ಯ. ಇಷ್ಟೇ ಹೇಳ್ಬೋದು, ಬೇರೆ ಏನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಯಾರು ಯಾರಿಗೆ ಸ್ವಂತ ಇಲ್ಲ, ಎಲ್ಲವನ್ನೂ ಎಲ್ಲರೂ ಬಿಟ್ಟೇ ಹೋಗುವುದು. ಈ ಸತ್ಯವನ್ನು ತಿಳಿದುಕೊಳ್ಳಿ. ಎಲ್ಲರೂ ಎಲ್ಲವನ್ನೂ ಬಿಟ್ಟೇ ಹೋಗುವುದು. ನಮ್ಮದು ಅಂತೇಳಿ ಪ್ರಪಂಚದಲ್ಲಿ ಯಾವುದಿಲ್ಲ. ನಮ್ಮದು ಅಂತ ಇದ್ದರೆ ಅದು ನಾವು ಮಾಡಿದ ಒಳ್ಳೆಯ ಕೆಲಸ ಕಾರ್ಯಗಳು. ಅರ್ಥ ಆಯ್ತಲ್ವ? ದಾನ ಇರ್ಬೋದು, ಧರ್ಮ ಇರ್ಬೋದು, ಏನು ಬೇಕಾದರೂ ಇರ್ಬೋದು, ಒಳ್ಳೆಯ ಕೆಲಸಗಳು ಯಾವುದೋ ಒಂದು ರೀತಿಯಲ್ಲಿ ಅದು ನಾವು ಹೋದ ನಂತರ ನಮ್ಮ ಹೆಸರನ್ನು ಮಾತಾಡಿಸ್ತದೆ. ಇಂಥವ್ರು ಇದ್ರಪ್ಪ, ಇಂಥ ಇಂಥ ಸ್ಥಿತಿಯಲ್ಲಿತ್ತು ಅಂತೇಳಿ. ಆ ಪ್ರಪಂಚದಲ್ಲಿ ನಾವು ಹೋದ ನಂತರ ನಮ್ಮ ಹೆಸರನ್ನು ಮಾತಾಡ್ತಾರೆ ಅಂತ ಹೇಳಿದರೆ ಆ ಆತ್ಮ ಪವಿತ್ರ ಆತ್ಮ ಅಂತೇಳಿ ಅರ್ಥ, ಪುಣ್ಯ ಆತ್ಮ ಅಂತ ಅರ್ಥ. ಆ ಆತ್ಮ ಭಗವಂತನ ಹತ್ರ ಹೋಗಿ ಸೇರಿತು ಅಂತ ಅರ್ಥ. ಯಾವುದೋ ಒಂದು ರೀತಿಯಲ್ಲಿ ಭಗವಂತನ ಹತ್ರ ಹೋಗಿ ಸೇರಿದೆ. ಇದು ಬಹಳ ಸೂಕ್ಷ್ಮವಾದ ವಿಚಾರ. ಇದಲ್ವ ಮನುಷ್ಯ ಜನ್ಮ. ಈ ಮನುಷ್ಯ ಜನ್ಮವನ್ನು ಅರ್ಥ ಮಾಡಿಕೊಳ್ಬೇಕು ಅಂತ ಹೇಳಿದರೆ ಅಷ್ಟು ಸುಲಭದಲ್ಲಿ ಸಾಧ್ಯ ಇಲ್ಲ ಅಂತ ಹೇಳುದು. ಅಷ್ಟು ಸುಲಭದಲ್ಲಿ ಸಾಧ್ಯವೇ ಇಲ್ಲ. ಇವತ್ತು ಕೃಷ್ಣ ಅಷ್ಟಮಿ, ಅಷ್ಟಮಿಯ ದಿನ ಎಲ್ಲ ಭಕ್ತರುಗಳು ಸೇರಿದ್ದೀರಿ, ಬಹಳ ಒಂದು ಸಂತೋಷ ಉಂಟು, ಬೇರೆ ಏನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅರ್ಥ ಆಯ್ತಾ?
ಕೃಷ್ಣಾಷ್ಟಮಿಯಲ್ಲಿ ಖುಷಿ ಪಡದೆ ಮತ್ತೇನು ಪಡೋದು? ಖುಷಿ ಖುಷಿಯಾಗಿರಬೇಕು. ಕೃಷ್ಣ ಭೂಮಿಗೆ ಬಂದರೆ ಎಲ್ಲವೂ ಖುಷಿ. ಅದೇ ಕೃಷ್ಣ ಪುನಃ ಬರಬೇಕು ಅಂತೇಳಿ ನಾವು ಪ್ರಾರ್ಥನೆ ಮಾಡೋದು. ಅರ್ಥ ಆಯ್ತಲ್ವ? ಕೃಷ್ಣ ಅಂದರೆ ಒಂದು ಶಕ್ತಿ, ಆ ಶಕ್ತಿ ಪುನಃ ಭೂಮಿಗೆ ಬರಲಿ ಅಂತೇಳಿ ಕೃಷ್ಣನನ್ನು ನಾವು ಪೂಜಿಸುವ ದಿನ, ಕೃಷ್ಣನನ್ನು ಭೂಮಿಗೆ ಕರೆಯುವ ದಿನ ಕೃಷ್ಣಾಷ್ಟಮಿ ಅಂತೇಳಿದರೆ ಅಲ್ವಾ? ಆಗ ಸಂತೋಷವಾಗಿರಬೇಕು ಅಂತ ಹೇಳೋದು. ನಿಮ್ಮಲ್ಲಿ ಸಂತೋಷವಾಗಿದ್ದರೆ ಮಾತ್ರ ಭಗವಂತ ಯಾವತ್ತೂ ನಿಮ್ಮ ಜೊತೆ ಇರ್ತಾನೆ. ನಿಮ್ಮಲ್ಲಿ ಸಾವಿರ ರೀತಿಯ ದುಃಖಗಳು, ಚಿಂತನೆಗಳು ಆ ಕಡೆ ಈ ಕಡೆ ಎಲ್ಲ ಇದ್ದರೆ ಭಗವಂತ ನಿಮ್ಮೊಟ್ಟಿಗೆ ಇರಲಿಕ್ಕೆ ಸಾಧ್ಯ ಇಲ್ಲ. ಭಗವಂತ ಅಂತೇಳಿದರೆ ಸಂತೋಷವೇ, ಖುಷಿ, ಆನಂದವೇ. ಅರ್ಥ ಆಯ್ತಲ್ವ? ಬೇರೆ ಯಾವುದಿಲ್ಲ. ಸತ್ಯವನ್ನು ತಿಳಿದುಕೊಳ್ಳಿ, ನಿಮ್ಮದು ಯಾವುದಿಲ್ಲ. ಬಂದಿದ್ದೇವೆ, ನಮ್ಮ ಡ್ಯೂಟಿ ನಾವು ಮಾಡ್ತಾ ಇದ್ದೇವೆ ಅವರವರ ಸ್ಥಿತಿಯಲ್ಲಿ ಅಲ್ವಾ? ಈಗ ಅವರೊಂದು ಆ್ಯಕ್ಟರ್, ನೀನೊಂದು ಬಿಸ್ನೆಸ್ ಮ್ಯಾನ್, ಒಂದು ಪ್ರೊಡ್ಯೂಸರ್, ಹೀಗೆ ಸಾವಿರಾರು ಭಕ್ತಾದಿಗಳಲ್ಲಿದ್ದಾರೆ ಅಲ್ವಾ? ಒಬ್ಬರು ಬಾಡಿ ಬಿಲ್ಡರ್ ಅಲ್ವಾ? ವಿಷಯ ಹೇಳೋದು. ಆಗ ನಿಮಗೆ ನಿಮ್ಮ ನಿಮ್ಮ ಕರ್ಮ ಅದು, ನಿಮ್ಮ ಕರ್ಮ ಅದು, ನೀವು ಹಾಗೇ ನಿಮ್ಮ ಜೀವನವನ್ನು ಸಾಗಿಸಬೇಕು ಅಂತೇಳಿ. ಓ, ಅವರ ಕರ್ಮ ಇದೆ, ಕೆಲಸ ಮಾಡಿ ಜೀವನ ಮಾಡಬೇಕು ಅಂತೇಳಿ. ಅರ್ಥ ಆಯ್ತಲ್ವ? ಕಷ್ಟಪಟ್ಟು ದುಡ್ದೇ ಜೀವನ ಮಾಡಬೇಕು ಅಂತಿದ್ದೆ ಅವರ ಕರ್ಮ. ಅದೇ ರೀತಿ ಆಗೋದು. ಅದರಲ್ಲೇ ಸತ್ಯವನ್ನು ನೋಡಿ ಅಂತ ಹೇಳೋದು. ಅರ್ಥ ಆಯ್ತಾ? ಬೇರೆ ಏನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅವರವರ ಕರ್ಮದಲ್ಲೇ ಸತ್ಯವನ್ನು ನೋಡಿ, ಅವರವರ ಕರ್ಮದಲ್ಲೇ ಜ್ಞಾನವನ್ನು ಹುಡುಕಿ, ಅವರವರ ಕರ್ಮದಲ್ಲೇ ಸಂತೋಷವನ್ನು ನೋಡಿಕೊಳ್ಳಿ. ಇನ್ನೊಬ್ಬರ ಕರ್ಮದಲ್ಲಿ ಸಂತೋಷ ನೋಡಲಿಕ್ಕೆ ಹೋಗಬೇಡಿ, ಅದು ಭಾಳಷ್ಟು ಅನಾಹುತಕ್ಕೆ ಕಾರಣ ಆಗ್ತದೆ ಅಂತ ಹೇಳೋದು. ಅರ್ಥ ಆಗ್ತಾ ಹೇಳೋದು? ಕೃಷ್ಣ ಜನ್ಮಾಷ್ಟಮಿಯ ಒಂದು ಶುಭ ಆಶೀರ್ವಾದ ಪ್ರಪಂಚಕ್ಕೆ, ಬೇರೆ ಯಾರಿಗಲ್ಲ, ಪ್ರಪಂಚಕ್ಕೆ ಶುಭ ಆಶೀರ್ವಾದ ಅಂತ ಹೇಳೋದು. ಎಲ್ಲರಿಗೂ, ಎಲ್ಲರೂ ತಿಳಿದುಕೊಳ್ಳಿ. ಕೃಷ್ಣನಾಗಿ ಒಂದು ಜೀವನ ಮಾಡಲಿಕ್ಕೆ ಪ್ರಯತ್ನ ಪಡಿ, ಅಷ್ಟೇ ಹೇಳೋದು ನಾನು. ಕೃಷ್ಣನಾಗಿ ಆಗದಿದ್ದರೂ ಕೃಷ್ಣನ ಪಾದದ ಧೂಳಿನಾಗೆ ಅವನ ಜೊತೆಗೇ ನಾವು ಹೋಗುವ ಅಂತೇಳುವ ಒಂದು ಸ್ಥಿತಿ ಬರಲಿ. ಆ ಕೃಷ್ಣನ ಪಾದದ ಧೂಳು ಆದರೆ ಪಾದುಕೆ ಆಗ್ಬೋದು, ಪಾದುಕೆ ಆದರೆ ಸ್ವಲ್ಪ ಮೇಲೆ ಹೋಗ್ಬೋದು, ಇನ್ನು ಸ್ವಲ್ಪ ಮೇಲೆ ಹೋಗ್ಬೋದು. ಹಾಗೆ ಒಂದೊಂದು ರೀತಿಯಲ್ಲೇ ಕೃಷ್ಣನ ಜೊತೆ ಬೆರೀಲಿಕ್ಕೆ ಪ್ರಯತ್ನ ಪಡಿ. ಆ ಕೃಷ್ಣ ಅಂದರೆ ಏನು? ಸೂಕ್ಷ್ಮವಾದ ಜ್ಞಾನ ಅಂತ ಅರ್ಥ, ದೂರದ ದೃಷ್ಟಿ ಅಂತ ಅರ್ಥ ಕೃಷ್ಣ ಅಂತ ಹೇಳಿದರೆ. ಅರ್ಥ ಆಯ್ತಲ್ಲ? ದೂರದ ದೃಷ್ಟಿ, ಸೂಕ್ಷ್ಮವಾದ ಜ್ಞಾನ ಕೃಷ್ಣ ಅಂತ ಹೇಳಿದರೆ ಬೇರೇನಲ್ಲ. ಕೃಷ್ಣನಿಗೆ ಯಾವತ್ತು ದೂರದ ದೃಷ್ಟಿ ಇತ್ತು.
ಸಾವಿರ ಹೆಸರಿನಲ್ಲಿ ಕರೆದಿದ್ದಾರೆ ಕೃಷ್ಣನನ್ನು ಅಲ್ವಾ? ಸಾವಿರ ರೀತಿಯಲ್ಲಿ ಸಾವಿರ ಹೆಸರಿನಲ್ಲಿ ಕೃಷ್ಣನನ್ನು ಕರೆದಿದ್ದಾರೆ. ನಮಗೆ ಗೊತ್ತಿರೋದು ಒಂದೇ ಹೆಸರು, ಕೃಷ್ಣ ಅಂತೇಳಿ, ಮುಗೀತು. ಹೇಗೂ ಹೇಳಿದ್ರು ಒಬ್ಬನೇ ಅಲ್ವಾ? ಹಾಂ, ಯಾವ ಹೆಸರು ಹೇಳಿದ್ರು ಒಬ್ಬನೇ ಅಲ್ವಾ? ಹಾಗೆ ಒಬ್ಬರು ಹೇಳ್ತಾರೆ, ಎಂತ ಸಂತೋಷವನ್ನು ಕಂಡೆ, ಖುಷಿಯನ್ನು ಕಂಡೆ, ಇಲ್ಲಿ ಬಂದು ಹೀಗೆ ಆಯಿತು ಅಂತೇಳಿ. ಸತ್ಯವನ್ನು ತಿಳಿದರೆ ಖುಷಿಯೇ ಅಲ್ವ, ಬೇರೆ ಎಂಥದ್ದು? ಸತ್ಯವನ್ನು ತಿಳಿಸೋರು ಬೇಕು ಅಂತ ಹೇಳೋದು, ಇಷ್ಟೇ ವಿಚಾರ ಅಂತ ಅಲ್ವಾ? ಅರ್ಥ ಆಯ್ತಾ? ಸತ್ಯವನ್ನು ತಿಳಿದರೆ ಎಲ್ಲರಿಗೂ ಖುಷಿ ಅಂತ ಹೇಳೋದು, ಹಿಂದೆ ಮುಂದೆ ಯಾವುದಿಲ್ಲ, ಮತ್ತೆ ನಮ್ಮದು ಯಾವುದಿಲ್ಲ ಅಂತೇಳಿ ಗೊತ್ತಾದ ನಂತರ, ನಾವು ನಶ್ವರ ಅಂತ ಗೊತ್ತಾದರೆ ಅದರಷ್ಟು ದೊಡ್ಡ ಸಂತೋಷ ಇನ್ನೊಂದಿಲ್ಲ. ಅವನಿಗೆ ಮರದಡಿಯೂ ಒಂದೇ, ಅರಮನೆಯೂ ಒಂದೇ. ಅರ್ಥ ಆಯ್ತಾ? ಸತ್ಯವನ್ನು ತಿಳಿದವನಿಗೆ ಇದನ್ನು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಳಿ. ಇದನ್ನು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಳಿ. ನಿಮ್ಮ ನಿಮ್ಮ ಜೀವನದಲ್ಲಿ ಬರುವುದನ್ನು ಯಾರಿಂದಲೂ ತಪ್ಪಿಸಲಿಕ್ಕೆ ಸಾಧ್ಯ ಇಲ್ಲ. ಅದು ನೀವು ಪಡೆದುಕೊಂಡು ಬಂದದ್ದು. ಪಡೆದುಕೊಂಡು ಬಂದದನ್ನು ನೀವು ಅನುಭವಿಸಿ ಆಗಬೇಕು. ಪಡೆದುಕೊಂಡು ಬಂದದನ್ನು ನಾವು ಅನುಭವಿಸಬೇಕು ಅಂತ ಹೇಳಿದರೆ ಮತ್ತೆ ಯಾಕೆ ಗುರುವಿನ ಹತ್ರ ಹೋಗಬೇಕು ಅಂತ ಹೇಳಿದರೆ ಮುಂದಿನ ಜನ್ಮ ಅಂತೇಳಿ ಒಂದು ಉಂಟು. ಇದು ನಂಬಿಕೆ ಇದ್ದವನಿಗೆ. ಅರ್ಥ ಆಯ್ತಲ್ವ? ನಿಮಗೆಲ್ಲ ಒಂದೊಂದು ವಯಸ್ಸಿದೆ, 40, 50, 60, 70, 30, 20 ಅಂತೇಳಿ. ನಿಮ್ಮ ನಿಮ್ಮ ವಯಸ್ಸಿನಿಂದ ಹಿಂದಿನ ವಯಸ್ಸಿನಲ್ಲಿ ನೀವು ಎಲ್ಲಿ ಇದ್ದೀರಿ ಅಂತ ನೀವು ಸ್ವಲ್ಪ ಯೋಚನೆ ಮಾಡಿ. ಈಗ ನಿಮಗೆ 40 ವರ್ಷ ಆಯಿತು, 40 ವರ್ಷದ ಹಿಂದೆ ನೀವು ಎಲ್ಲಿದ್ದೀರಿ ಅಂತ ಯೋಚನೆ ಮಾಡಿ. ನಿಮಗೊಂದು 20 ವಯಸ್ಸಾಯಿತು, ನಿಮ್ಮ 20 ವಯಸ್ಸಿನಿಂದ ಹಿಂದೆ ನೀವು ಎಲ್ಲಿದ್ದೀರಿ ಅಂತ ಯೋಚನೆ ಮಾಡಿ. ನಿಮಗೊಂದು 80 ವಯಸ್ಸು ಆಯುಷ್ಯ ಉಂಟು, ಒಂದು 100 ವಯಸ್ಸು ಆಯುಷ್ಯ ಉಂಟು. 100 ವಯಸ್ಸು ಆಯುಷ್ಯು ಮುಗ್ದ ಮೇಲೆ ನೀವು ಏನಾಗ್ತೀರಿ ಎಂಬ ಚಿಂತೆಯನ್ನು ಮಾಡಿ. ಆಗ ನಿಮಗೆ ಮನುಷ್ಯ ಜನ್ಮದ ಅರ್ಥ ಆಗ್ತದೆ. ಇದರ ಮನುಷ್ಯ ಜನ್ಮದ ಅರ್ಥ ಆಗುವುದಿಲ್ಲ. ಸತ್ತು ಹೋದ ನಂತರ ನಾವು ಎಲ್ಲಿ ಹೋಗ್ತೇವೆ, ಏನಾಗ್ತೇವೆ ಅಂತ ನಮಗೆ ಗೊತ್ತಿಲ್ಲ. ಅಹಂಕಾರದಲ್ಲಿ ಮಾತಾಡ್ತೇವೆ ಅಲ್ವಾ? ಅಹಂಕಾರ ಯಾವ ಯಾವ ರೀತಿ ಅಳಿದು ಹೋಗ್ತದೆ ಅಲ್ವಾ? ಯೌವನದಲ್ಲಿ ಒಂದು ರೀತಿ ಅಹಂಕಾರ, ಬಿಸಿ ರಕ್ತ, ನಾನು ಏನು ಬೇಕಾದರೂ ಮಾಡಿ ಏನು ಅಂತೇಳಿ. ಸ್ವಲ್ಪ ವಯಸ್ಸಾಗುವಾಗ ಇಲ್ಲಪ್ಪ ನನ್ನಿಂದ ಆಗುವುದಿಲ್ಲ ಅಂತ ಹೇಳ್ತಾನೆ. ಇನ್ನು ಸ್ವಲ್ಪ ವಯಸ್ಸಾಗುವಾಗ ಅಲ್ವಾ ನಡಿಲಿಕ್ಕೆ ಕಷ್ಟ ಆಗ್ತದೆ. ಇನ್ನೂ ಸ್ವಲ್ಪ ವಯಸ್ಸಾಗುವಾಗ ನಡಿಲಿಕ್ಕೆ ಒಬ್ಬರು ಬೇಕಾಗ್ತದೆ ಸಪೋರ್ಟಿಂಗಿಗೆ. ಇನ್ನು ಅರ್ಥ ಮಾಡಿಕೊಳ್ಳಿ ನೀವು. ಆಗೆಲ್ಲ ನಾವು ನಮ್ಮ ಜೀವನದಲ್ಲಿ ಆದ ವಿಷಯವನ್ನು ಪುನಃ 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 ಮೆಲುಕು ಹಾಕಬೇಕಾಗ್ತದೆ ಅಂತ ಹೇಳೋದು. ಇದನ್ನು ನೀವು ಅರ್ಥ ಮಾಡಿಕೊಂಡ್ರೆ ಎಲ್ಲರಿಗೂ ಅರ್ಥ ಆಗ್ತದೆ ಅಂತ ಹೇಳೋದು. ಜೀವನ ಅಂದರೆ ಏನು, ಯಾಕೆ ಬೇಕಾಗಿ.
ಮನುಷ್ಯ ಜನ್ಮ ಯಾಕೆ ಬೇಕಾಗಿ ಸಿಕ್ಕಿತ್ತು, ಈ ಜನ್ಮದಲ್ಲಿ ನಾವು ಏನು ಮಾಡಬೇಕು? ಕೆಲವರಿಗೆ ಬೇಗ ಸಿಗ್ತದೆ, ಇನ್ನು ಕೆಲವರಿಗೆ ಲೇಟಾಗಿ ಸಿಗ್ತದೆ. ಅದಕ್ಕೆ ಮತ್ಸರಪಟ್ಟು, ದ್ವೇಷಪಟ್ಟು, ಅಸೂಯೆಪಟ್ಟು ಏನು ಪ್ರಯೋಜನ ಇಲ್ಲ. ಅವರವರ ಕರ್ಮಕ್ಕೆ ಅನುಸಾರವಾಗಿ, ಅವರವರ ವೃತ್ತಿಗೆ ಅನುಸಾರವಾಗಿ. ಅರ್ಥ ಆಯ್ತಲ್ವ? ಒಬ್ಬ ಬಿಲ್ಡರ್ ಬೇಗ ಮೇಲೆ ಹೋಗ್ತಾನೆ, ಇನ್ನೊಬ್ಬ ಬಿಲ್ಡರ್ ಏನು ಮಾಡಿದರೂ ಆಗುವುದಿಲ್ಲ. ಒಬ್ಬ ಆ್ಯಕ್ಟರ್ ಬೇಗ ಮೇಲೆ ಹೋಗ್ತಾನೆ, ಇನ್ನೊಬ್ಬ ಆ್ಯಕ್ಟರ್ ಏನು ಎಷ್ಟು ಪ್ರತಿಭೆ ಹಾಕಿದರೂ ಸಾಕಾಗುವುದಿಲ್ಲ. ಆ್ಯಕ್ಟರ್ ಇಬ್ಬರು ಆ್ಯಕ್ಟರೇ. ಅರ್ಥ ಆಯ್ತಾ? ಅರ್ಥ ಆಗ್ತಾ ಹೇಳೋದು? ಎಲ್ಲ ಕಾಂಪಿಟಿಷನ್ ಯುಗ ಅಂತ ಹೇಳೋದು. ಈಗ ನಿಮಗೆ ಎಷ್ಟು ಪ್ರತಿಭೆ ಇದ್ದರೂ ಕೂಡ ಪ್ರತಿಭೆಯನ್ನು ಒಪ್ಪುವವರಿಲ್ಲ. ಈಗ ಒಪ್ಪುವುದು ಯಾವುದನ್ನು ಗೊತ್ತಾ? ನಿನ್ನಲ್ಲಿ ಎಷ್ಟು ಮನಿ ಉಂಟು, ನಿನ್ನ ಹತ್ರ ಎಷ್ಟು ಹಣ ಉಂಟು, ನಿನ್ನ ಬ್ಯಾಕ್ಗ್ರೌಂಡ್ ಹೇಗೆ ಉಂಟು, ಇದನ್ನೀಗ ಒಪ್ಪಿಕೊಳ್ಳುವುದು. ಈಗ ಒಪ್ಪಿಕೊಳ್ಳುವುದು ಇದನ್ನು, ಪ್ರತಿಭೆಯನ್ನು ಒಪ್ಪಿಕೊಳ್ಳುವುದಿಲ್ಲ. ಆದರೆ ನಿಮ್ಮ ನಿಮ್ಮ ಪ್ರತಿಭೆಯನ್ನು ನೀವು ಪ್ರೀತಿಸಿ, ಅದು ಭಗವಂತ ಯಾವುದೋ ಒಂದು ದಾರಿಯನ್ನು ತೋರಿಸ್ತಾನೆ ಅಂತ ಹೇಳೋದು. ಯಾರನ್ನು ನಂಬಬೇಡಿ, ಯಾರನ್ನು ನಂಬಲಿಕ್ಕೆ ಹೋಗಬೇಡಿ, ನಿಮ್ಮನ್ನು ನೀವು ನಂಬಿ. ನಿಮ್ಮನ್ನು ನೀವು ನಂಬಿದರೆ ಎಲ್ಲ ವಿಚಾರಗಳು ತನ್ನಿಂತಾನಾಗೇ ಹೊರಗೆ ಬರ್ತದೆ. ನಿಮ್ಮ ಒಳಗಿರುವ ವಿಚಾರಗಳು ತನ್ನಿಂತಾನಾಗಿ ಹೊರಗೆ ಬರ್ತದೆ. ಯಾವ ಹುತ್ತದಲ್ಲಿ ಯಾವ ಹಾವು ಉಂಟು ಅಂತೇಳಿ ಯಾರಿಂದಲೂ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹೊರಗೆ ಬಂದರೆ ಮಾತ್ರ ಹೇಳಲಿಕ್ಕೆ ಸಾಧ್ಯ, ಈ ಹುತ್ತದೊಳಗೆ ಇದೇ ಹಾವು ಇದೆ ಅಂತೇಳಿ. ಹಾಗೆ ನಿಮ್ಮ ನಿಮ್ಮ ಪ್ರತಿಭೆ, ನಿಮ್ಮ ಒಳಗಿರುವ ಪ್ರತಿಭೆ, ಅದನ್ನು ಹೊರಗೆ ತರಲಿಕ್ಕೆ ಪ್ರಯತ್ನ ಪಡಿ. ಎಲ್ಲ ವಿಚಾರದಲ್ಲಿ ಪ್ರಯತ್ನ ಪಡಿ. ನಿಮ್ಮನ್ನು ಪ್ರಪಂಚ ಖಂಡಿತವಾಗಿಯೂ ಗುರುತಿಸ್ತದೆ. ಇಷ್ಟೇ ಹೇಳ್ಬೋದು. ಪ್ರತಿಯೊಬ್ಬನಿಗೂ ಮನುಷ್ಯ ಜನ್ಮ ಕರುಣಿಸಿದ್ದಾನೆ ಭಗವಂತ ಅಂತ ಹೇಳಿದರೆ, ಆ ಮನುಷ್ಯ ಜನ್ಮದ ಒಳಗೆ ಒಂದು ವಿಶೇಷವಾದ ಶಕ್ತಿಯನ್ನಿಟ್ಟಿದ್ದಾನೆ. ಆ ವಿಶೇಷವಾದ ಶಕ್ತಿ ಹೊರಗೆ ಬರಬೇಕು. ಆ ವಿಶೇಷವಾದ ಶಕ್ತಿ ಯಾಕೆ ಕೊಟ್ಟಿದ್ದಾನೆ ಅಂತ ಹೇಳಿದರೆ, ಈ ಪ್ರಪಂಚವನ್ನು ಕಾಪಾಡಲಿಕ್ಕೆ ಬೇಕಾಗಿ, ಬೇರೆ ಯಾವುದಕ್ಕೂ ಬೇಕಾಗಿ ಅಲ್ಲ. ಆದರೆ ಇವನು ತನ್ನ ಶಕ್ತಿಯನ್ನು ಬಿಟ್ಟು ಇನ್ನೊಬ್ಬರ ಶಕ್ತಿಯನ್ನು ಹುಡುಕಿಕೊಂಡು ಹೋಗ್ತಾನೆ. ಪ್ರತಿಯೊಬ್ಬನ ಒಳಗೂ ಅಷ್ಟು ವಿಶೇಷವಾದ ಶಕ್ತಿ ಇದೆ ಅಂತ ಹೇಳೋದು. ಆ ಶಕ್ತಿಯನ್ನು ಬಿಟ್ಟು ಇನ್ನೊಬ್ಬರ ವಿಚಾರವನ್ನು ನೋಡಲಿಕ್ಕೆ ಹೋಗ್ತಾನೆ. ಅದರಿಂದ 100 ಪಟ್ಟು ಶಕ್ತಿ ನಮ್ಮೊಳಗಿದೆ, ನಮಗೆ ಗೊತ್ತಿಲ್ಲ. ಅದನ್ನು ಹುಡುಕಬೇಕು ಅಂತ ಆದರೆ ಒಂದು ಗುರುವಿನ ಮಾರ್ಗದರ್ಶನ ಬಹಳ ಅಗತ್ಯ. ಆ ಗುರು ಯಾರಾಗಿರಬೇಕು ಅಂತ ಹೇಳಿದರೆ ನಿಮ್ಮ ಅಂತರಾತ್ಮದಲ್ಲಿ ಕೂತುಕೊಂಡಿರುವ ಗುರುವಾಗಿರಬೇಕು. ನಿಮ್ಮ ಅಂತರಾತ್ಮದಲ್ಲಿರಬೇಕು ಆ ಗುರು.
ಆ ಗುರುವಿನ ಮಾರ್ಗದರ್ಶನ, ಆ ಗುರುವಿನ ಮಾತು ನಿಮ್ಮನ್ನು ಈ ಪ್ರಪಂಚಕ್ಕೆ ಪರಿಚಯ ಮಾಡಿಕೊಡ್ತದೆ. ಇಷ್ಟೇ ಹೇಳ್ಬೋದು. ಅರ್ಥ ಆಯ್ತಾ? ಅರ್ಥ ಆಯ್ತಾ ಎಲ್ಲರಿಗೂ? ಅರ್ಥ ಆಯ್ತಲ್ವ? ಬೇರೆ ಏನು ಕೇಳಲಿಕ್ಕುಂಟು, ಏನು ಹೇಳಲಿಕ್ಕುಂಟು? ಕೇಳಲಿಕ್ಕಿದ್ದವರೆಲ್ಲ ಬೇಗ ಕೇಳಿ. ಒಂದು ಒಳ್ಳೆಯ ದಿನ, ಒಂದು ಭಗವಂತ ಭೂಮಿಗೆ ಬಂದ ದಿನ ಅಂತೇಳಿ ನಾವು ಇವತ್ತು ಆಚರಣೆ ಮಾಡ್ತೇವೆ. ಶ್ರೀಕೃಷ್ಣ ಪರಮಾತ್ಮ ಬಂದಿದ್ದಾನೆ ಅಂತೇಳಿ ಭೂಮಿಗೆ. ಆದ ಕಾರಣ ಅಷ್ಟಮಿಯ ದಿನದಂದು ಅಲ್ವಾ, ಕೃಷ್ಣಾಷ್ಟಮಿ, ಕೃಷ್ಣಾಷ್ಟಮಿಯನ್ನು ನಾವು ಆಚರಿಸ್ತಾ ಇದ್ದೇವೆ. ಈ ದಿನ ಒಳ್ಳೊಳ್ಳೆ ವಿಚಾರವನ್ನು ಮಾತಾಡಬೇಕು ಅಂತ ಹೇಳೋದು, ಜ್ಞಾನದ ವಿಚಾರವನ್ನು ಮಾತಾಡಬೇಕು, ತನ್ನ ಜೀವನದ ಏಳಿಗೆಯನ್ನು ಮಾತಾಡಬೇಕು, ಮನುಷ್ಯ ಜನ್ಮದ ಸಾರ್ಥಕತೆಯನ್ನು ಮಾತಾಡಬೇಕು. ಈ ಮನುಷ್ಯ ಜನ್ಮದ ಸಾರ್ಥಕತೆಯನ್ನು ಮಾತಾಡುವಾಗ ಖಂಡಿತವಾಗಿ ಕೃಷ್ಣಾಷ್ಟಮಿ ಆಚರಣೆ ಮಾಡುವುದರಲ್ಲಿ ಬಹಳಷ್ಟು ಮಹತ್ವವನ್ನು ಕಂಡುಕೊಳ್ಬೋದು. ಇಲ್ಲದೆ ಹೋದರೆ ಕೃಷ್ಣ ಜನ್ಮಾಷ್ಟಮಿ ಎಂಬುದು, ಇಲ್ಲದೆ ಹೋದರೆ ಕೃಷ್ಣ ಜನ್ಮಾಷ್ಟಮಿ ಎಂಬುದು ಕೇವಲ ಒಂದು ಕಾಟಾಚಾರ ಆಗ್ತದೆ ಅಂತ ಹೇಳೋದು. ಅರ್ಥ ಆಯ್ತಾ? ಕೃಷ್ಣ ಮುಂದೆ ಜಗದ್ಗುರು ಅಂತ ಹೇಳಿದ್ದಾರೆ. ಕೃಷ್ಣಾಷ್ಟಮಿ ದಿನ ಒಂದು ಗುರುವಿನ ಹತ್ರ ಇದ್ದು ಗುರುವಿನ ಸೇವೆ ಮಾಡಿ ಗುರುವಿನ ಹತ್ರ ಜ್ಞಾನವನ್ನು ಪಡೆದುಕೊಂಡರೆ ಅದು ತುಂಬ ಒಳ್ಳೆಯದು ಅಂತ ಹೇಳೋದು. ಬೇರೆಂತ ಹೇಳಲಿಕ್ಕಿಲ್ಲ. ಅರ್ಥ ಆಯ್ತಾ? ಪುಣ್ಯವನ್ನು ನೀವು ಪಡೀಲಿಕ್ಕೆ ಬೇಕಿಗೆ ಅದೆಷ್ಟೋ ಜನ್ಮವನ್ನು ಸವಿಸಿ ಸವಿಸಿ ಬಂದಿದ್ದೀರಿ. ಇದಂತೂ ಸತ್ಯ. ತುಂಬ ಸೂಕ್ಷ್ಮವಾದ ವಿಚಾರ ಇದು. ಕೃಷ್ಣ ಏನು ಹೇಳಿದ್ದಾನೆ? ಕೃಷ್ಣನ ಗೀತೆಗೆ ಏನು ಹೇಳಿದ್ದಾರೆ? ಭಗವದ್ಗೀತೆ ಅಂತ ಹೇಳಿದ್ದಾರೆ. ಆ ಕೃಷ್ಣ ಹೇಳಿದ ಗೀತೆ ಕೇಳುದು. ಕೃಷ್ಣ ಹೇಳಿದ ಗೀತೆ ಅಂತ ಹೇಳುದು ನಾನು. ಕೃಷ್ಣನಿಗೊಂದು ತಾಯಿ ಹೇಳಿದ್ದು, ಅರ್ಥ ಆಯ್ತಾ? ಆದ ಕಾರಣ ಭಗವದ್ಗೀತೆ, ಭಗವತಿ ಒಂದು ತಾಯಿ, ಅವಳು ಹೇಳಿದ ವಿಚಾರ. ಕೃಷ್ಣ ಹೇಳಲಿಲ್ಲ ನಾನು ಹೇಳಿದೆ ಅಂತೇಳಿ, ಎಲ್ಲೂ ಹೇಳಲಿಲ್ಲ ಕೃಷ್ಣ. ಅದಾದ ನಂತರ ಹೇಳಿದ್ದು ಇದು ಕೃಷ್ಣ ಸಂದೇಶ, ಕೃಷ್ಣ ಸಂದೇಶ, ಕೃಷ್ಣನ ಬಾಯಿಯಿಂದ ಬಂದ ಕಾರಣ, ಕೃಷ್ಣನ ಮುಖದಿಂದ ಬಂದ ಕಾರಣ. ಕೃಷ್ಣನಿಗೆ ಯಾರು ಹೇಳಿದಂತೆ? ಪ್ರಕೃತಿ, ತಾಯಿ, ಜಗನ್ಮಾತೆ. ಅದೇ ಭಗವದ್ಗೀತೆಯನ್ನು ಪುನಃ ಕೃಷ್ಣನ ಹತ್ರ ಕೇಳಿದರೆ ಅರ್ಜುನ ಕೇಳ್ತಾನೆ, ಅರ್ಥ ಆಯ್ತಲ್ಲ? ಪಾಂಡವರು ಕೇಳ್ತಾರೆ, ಅರ್ಜುನನಿಗೆ ಉಪದೇಶ ಮಾಡಿದೆಯಲ್ವಾ ಗೀತೆಯನ್ನು, ಅದನ್ನು ಪುನಃ ನಮಗೆ ಕೇಳಬೇಕು ಅಂತೇಳಿ, ಪುನಃ ಹೇಳು ಕೃಷ್ಣ ಅಂತೇಳಿ. ಆಗ ಹೇಳ್ತಾನೆ ಕೃಷ್ಣ, ಏನು ಹೇಳ್ತಾನೆ ಗೊತ್ತುಂಟಾ?
ಅದು ಒಂದೇ ಸಲ ಹೇಳಲಿಕ್ಕೆ ಆಗೋದು. ನನಗೆ ಅರಿವಿಲ್ಲದೆ ನಾನು ಹೇಳಿದ್ದೇನೆ, ಅದು ನಾನು ಹೇಳಿದ್ದಲ್ಲ. ನನಗೆ ಗೊತ್ತೇ ಇಲ್ಲ ನಾನು ಏನು ಹೇಳಿದ್ದೇನೆ ಅಂತೇಳಿ. ಆ ಕಾಲಕ್ಕೆ ತಕ್ಕವಾಗಿ, ಆ ಸಮಯಕ್ಕೆ ತಕ್ಕವಾಗಿ ಯಾರಿಗೆ ಏನು ಸಿಕ್ಕಬೇಕು ಅದು ನನ್ನ ಮೂಲಕ ಸಿಕ್ಕಿದೆ. ಆದರೆ ನನಗೆ ಹೇಳಿದವರು ಒಬ್ಬರಿದ್ದಾರೆ, ಅವರು ಜಗನ್ಮಾತೆ ತಾಯಿ. ಅರ್ಥ ಆಯ್ತಲ್ವ? ಜಗನ್ಮಾತೆ ತಾಯಿ ಅವಳು ಹೇಳಿದ್ದು ನನಗೆ, ಅವಳು ಹೇಳಿದ್ದನ್ನು ನಾನು ಹೇಳ್ತೇನೆ ಅಷ್ಟೇ. ಪುನಃ ಹೇಳಲಿಕ್ಕೆ ಅದು ಆಗುವುದಿಲ್ಲ. ಅದು ಹೋಯ್ತದು, ಮುಂದೆ ಕಳೆದು ಹೋಯ್ತದು. ಆ ಸಮಯದಲ್ಲಿ ನೀನು ತೆಗೆದಿಟ್ಟುಕೊಂಡ್ರೆ ಬುದ್ಧಿಶಾಲಿ. ಗೊತ್ತಾಗ್ತಾ ಹೇಳೋದು? ನೀನೊಂದು ಜ್ಞಾನಿ ಅಂತ ಹೇಳ್ಬೋದು. ಆ ಸಮಯದಲ್ಲಿ ಒಂದು ಗುರು ಮಾತನಾಡುವಾಗ ಆ ಸಮಯದಲ್ಲಿ ಯಾವ ವಿಚಾರ ಬರ್ತದೆ ಆ ವಿಚಾರವನ್ನು ನೀನು ಸ್ವೀಕಾರ ಮಾಡಿದರೆ ನೀನು ಒಂದು ಒಳ್ಳೆಯ ಶಿಷ್ಯನಾಗಲಿಕ್ಕೆ ಸಾಧ್ಯ, ಒಳ್ಳೆಯ ಒಂದು ಭಕ್ತನಾಗಲಿಕ್ಕೆ ಸಾಧ್ಯ, ಒಳ್ಳೆಯ ಒಂದು ದಾಸನಾಗಲಿಕ್ಕೆ ಸಾಧ್ಯ. ನಿನ್ನ ಸಮಯಕ್ಕೆ ಮಾತನಾಡುವುದಿಲ್ಲ, ನಿನ್ನ ಸಮಯಕ್ಕೆ ಮಾತಾಡಲಿಕ್ಕೆ ಆಗುವುದಿಲ್ಲ. ಅದು ಪ್ರಕೃತಿಗೆ ಸಂಬಂಧಪಟ್ಟು ಬರುವ ವಿಚಾರ. ಅರ್ಥ ಆಗ್ತಾ ಹೇಳೋದು? ಅರ್ಥ ಆಯ್ತಾ ಎಲ್ಲರಿಗೆ? ಅರ್ಥ ಆಯ್ತಲ್ವ? ಎಲ್ಲರಿಗೂ ಶುಭವಾಗಲಿ.